ಯಾಕ್ಲೆ ಯಾಕೆ ಹಂಗೆ ಇದ್ದೀ? ತಲೆ ಕೆಟ್ಟೋಗಿದೆ ನಿನಗೆ?
ಹೋಗ್ ಮರೆಯ, ನಿನ್ ಮಾತು ಕಟ್ಕೊಂಡು ನನ್ನ ಮಗಿನ ತಗೊಂಡೋಗಿ ಬಾವಿ ಒಳಗೆ ಎಸ್ಬಿಟ್ವಲ್ಲ. ಅಯ್ಯೋ, ನನ್ನ ಮಗಿನ ಇಷ್ಟೊತ್ತಿಗೆ ಅದು ಯಾವ ಹಾವು ಕಚ್ಚಿ ಸಾಯಿಸಿದೋ ಏನೋ. ಹೋಗಾರು ನೋಡ್ಕೊ ಬಂದ ನಿನ್ ಬಾವಿ ದಿಕ್ಕ.
ಹತ್ರ ಸಾಯ್ತಾನೆ, ಸುಮ್ ಕೂತ್ಕೋ. ಏನು ಗನಂದರಿ ಕೆಲಸ ಮಾಡೋಣ ಇವಳು ಮಗ, ಏನು ಮಾನ ಮರೋದಿದ್ದಾಕ ನಿನಗೆ? ದರದ್ರ ಬಡ್ಡಿದೆ. ಬಡ್ಡಿ ಇದೆ, ಅವನಿಂದ ಮಾನ ಮರೋದೆಲ್ಲ ಹೋಯ್ತಾ ಕೂತದೆ. ತಿರ್ಗಾ ಮಾತಾಡ್ತಾಳೆ ಮಾತಾ.
ಹೋಗು, ಹೋಗಿ ನೋಡ್ಕೊ ಬರಕು. ಸತ್ತೋಗಿದ್ರೆ ಇನ್ನೇನು ಬಾಯ್ ಬಡ್ಕೊಳಕ್ ಆಯ್ತದೆ ಈಚಲ್ ಕುತ್ಕೊಂಡು. ಸತ್ತೋಗೋರೆ ನನ್ನ ಮಗ ಅಂತ. ಅಯ್ಯೋ, ನಮ್ಮ ಕೈಯಾರ ನಾವೇ ಬಾವಿ ಒಳಗೆ ತಗಡೆ ತೆಗ್ದಂಗ ಆಯ್ತಲ್ಲ. ಅಯ್ಯೋ, ಮಕ್ಳು ತಪ್ಪು ಮಾಡ್ತವೆ, ಮಕ್ಳು ಏತ್ಬಿಡ್ತವೆ ಅಂದ್ಬಿಟ್ಟು ಟೀಕಾ ಕೂದಕ್ಕಾಗದ. ನಿನ್ ಮಾತು ಕಟ್ಕೊಂಡು ನನ್ನ ಮಗನ ಎತ್ತಾಕ್ಬಿಟ್ನಲ್ಲಪ್ಪ ನಾನು.
ಏಯ್, ಬಾಯಿ ಮುಚ್ಕೊಂಡು ಹೋಗಿ ಕೂತ್ಕೋ. ಅಂತ ಬಡ್ಡಿ ಇರೋದಕ್ಕೆ ಸತ್ರೆ ಒಳ್ಳೆ ಕೆಲಸ ಕಣ. ತಿರ್ಗಾ ಹೇಳ್ತಾಳೆ ಇವಳು.
ಅಯ್ಯೋ, ನೀನೇನ ಹೇಳ್ತೀಯ ಕಣಪ್ಪ, 9 ತಿಂಗಳು ಒತ್ತಿ ಎತ್ತಿ ಸಾಕಿ ಸಲ್ವಿ ನಮ್ಮ ಕೈಯಾರ ನಾವೇ ಮಗಿನ ಸಾಯಿಸಿದ್ವಲ್ಲ ಅಂತ ನನಗೆ ಎಷ್ಟು ಹೊಟ್ಟೆಗೆ ಬೆಂಕಿ ಕತ್ಕೊಂಡಂಗೆ ಆಯ್ತದೆ ಗೊತ್ತಾ? ನಿನಗೆ ಏನು ಗೊತ್ತದ ಕಷ್ಟ ಏನು ಅಂದ್ಬಿಟ್ಟು ಸುಮ್ ಕೂತ್ಕೋ.
ಒಬ್ಳಿಗೆ ಕಷ್ಟ, ನನ್ನ ಕಷ್ಟ ಇಲ್ಲ, ನನ್ನ ನೋವಿಲ್ಲ. ಬಡ್ಡಿ ಇದೆ ಒಳ್ಳೆ ರೀತಿ ನಿಂತಿದ್ದಿದ್ರೆ ಯಾಕೆ ಬೇಕಾಗಿತ್ತು, ಯಾಕೆ ಬೇಕಾಗಿತ್ತು ಅಂದ್ಬಿಟ್ಟು ಅಂತ ಬಡ್ಡಿ ಹಾಕ್ಳು ಇರೋದಕ್ಕೆ ಸತ್ರ ಒಳ್ಳೆ ಸುಮ್ಕಿರು. ಊರೊಳಗೆ ತಲೆ ಎತ್ಕೊಂಡು ತಿರ್ಗಂಗಿಲ್ಲ ನಾವು, ಮಾನ ಅಮರೋದಿಲ್ಲನೇ ಹರಜಾಕ್ಬಿಟ್ಟ ಬಡ್ಡಿ ಇದ. ನಾವು ಇರೋನೊಬ್ಬ ಮಗ ಅಂದ್ಬಿಡ್ತಾನೆ, ಒಂದು ಕೆಲಸ ಪಲ್ಸ ಕಳ್ಸಂಗಿಲ್ಲ. ಅಯ್ಯೋ ಕಷ್ಟ ಬೋಸಕ್ಕೂ ನಾವೇ ಒಂದು ಬೋಸ್ರ ಹೆಂಗೋ ಅವ್ನು ಚೆನ್ನಾಗಿರ್ಲಿ ಅಂದ್ಬಿಡ್ತಾನೆ. ತಿಂದಂಗೆ ತಿನ್ಕೊಂಡು ಬಿದ್ದಿರ್ಲಿ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಸೋಕಿ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು ಬಿಟ್ಕೊಂಡು ಕೂತಿದ್ದು. ಅದಕ್ಕೆ ಸರಿಯಾಗಿ ಕೊಟ್ನಲ್ಲ ಕಿರೀಟ್ವಾ ಬಡ್ಡಿ ಐದ. ಗಂಡುಳ್ ಗರ್ತಿ ಕರ್ಕೊಂಡು ಹೋಗ್ಬಿಟ್ಟು ಯಾವ್ಯಾವ ಅವತಾರ ಆಡ್ದ. ಏನು ನಾವೇ ಸರಿ ಸೌರ್ಸ್ಕೊಂಡು ಸೌರ್ಸ್ಕೊಂಡಿರ್ತೀವಿ ಅಂದರೆ ಸಾಯ್ಲಿ ಸುಮ್ಕಿರು ಬಡ್ಡೆತ್ತದು.
ಸತ್ತೋಗಿರ್ತಾರೆ ಕದ ಹಾಕು. ಸತ್ತೋಗ್ದಾನೆ ವಾತಾವರಣ ತಗೊಂಡೋಗಿ ಎಸ್ತೀವಿ. ನನ್ನ ಮಗ ಒಂದ್ಗಳು ಗುಂಡನೇ ಎತ್ತಿತ್ತಿಲ್ಲ, ನಿನ್ನ ಮಾತು ಕಟ್ಕೊಂಡು ತಗೊಂಡೋಗಿ ಬಾವಿಗೆ ಎಸ್ದಂಗಾಯ್ತಲ್ಲ.
ಸಾರು ಊರಲ್ಲೆಲ್ಲ ಕೇಳಿಸ್ಕೊಳ್ಳಿ, ಅವನು ಅಪ್ಪನು ಹಿಡ್ಕೊಂಡು ಬಾವಿಗೆ ಹೆಸ್ರು ಅಂತ ಅಂದ್ಬಿಟ್ಟು ನಮ್ಮನ್ನೂ ಜೈಲು ಪಾಯ್ಲು ಹಸ್ಬಿಡ್ಲಿ, ಜೈಲ್ಗೆ ಹೋಗಿ ಮುದ್ದೆ ಮುರಿವೆ. ಸುಮ್ ಬಾಯಿ ಮುಚ್ಕೊಂಡು ಕೂತ್ಕಲೆ, ಕಂಡ್ರು ಕಾಂದ್ರದಲ್ಲಂಗೆ.
ಅಯ್ಯೋ, ನೀನೇನೋ ಹೇಳ್ತೀಯ ಕಣ್ ಮರೆಯ, ನನ್ನ ಕಷ್ಟ ಭಗವಂತ ಪ್ರೀತಿ.
ಹ್ಞೂ ಹ್ಞೂ, ಕೂತ್ಕೋ ಬಾಯಿ ಮುಚ್ಕೊಂಡು, ಹೋಗಿ ನೋಡ್ಕೊ ಬರ್ತೀನಿ.
ಹೋಗು ಹೋಗು, ನೋಡ್ಕೊಂಬರೋದು ಇಷ್ಟೊತ್ತಿಗೆಲ್ಲವ ಎಣ ಮ್ಯಾಕ್ ಬಂದಿರುತ್ತೆ ಕತೆ. ಹೋಗು, ನನ್ನ ಮಗನ ನಾವೇ ಜೀವಂತವಾಗಿ ಸಾಯಿಸ್ಬಿಟ್ಟಕತೆ. ನನ್ನ ಮಗ ಬಡ್ಕತ್ತು ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಕೇಳಲಿಲ್ಲ. ಇಷ್ಟೊತ್ತಿಗೆಲ್ಲ ನನ್ನ ಮಗಿನ ಕತೆ ಗೋವಿಂದ ಆಗಿರ್ತದೆ ಕತೆ.
ನೋಡ್ಕೊ ಬರ್ತೀನಿ, ಬಾಯಿ ಮುಚ್ಕೊಂಡಿರು. ಏ ಊರವ್ರಿಗೆಲ್ಲ ಇವಳೇ ಗೊತ್ತು ಮಾಡಂಗೆ ಅವಳಪ್ಪ, ಸುಮ್ಮನೆ ಇರಬೇಕು, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಲೇ. ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಯ್ತಿಲ್ವಲ್ಲ ನಿನಗೆ? ಏ ಹೆಂಗಾರು ಮಾಡಿ ಸಿಗಿಸ್ಬೇಕು ಅಂತ ಮಾಡ್ಕೊಂಡಿದ್ದೀಯನ ನೀನು?
ನಾನೇ ಸಿಕ್ಸನ್ ಹೋಗಪ್ಪ, ಏನಾರು ಮಾಡ್ಕೊಂಡು ಆಳ್ಬಿದ್ದೋಗಿ ಹೋಗತ್ತೆಗೆ. ಚಿಂತೆನೂ ಬೇಡ, ನಿಮ್ಮ ಸುದ್ದಿನೂ ಬೇಡ, ಯಾರ ಸುದ್ದಿನೂ ಬೇಡ ಕತೆ. ಇನ್ನು ನನ್ನ ಮಗ ಹೋದ್ಮೇಲೆ ನಾನೇ ನಿದ್ದೇನು ಮಾಡ್ಬೇಕಾಗಿತ್ತು, ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ.
ಓ ಸಾಯಿ ಸಾಯಿ, ಏನು ನಿನ್ನ ಮಗ ಗನಂದಾರಿ ಕೆಲಸ ಮಾಡಿ ಸತ್ತನಲ್ಲ, ಇನ್ಗುಟ್ಟೆ ಎಲ್ಲ ಸಾಯ್ಬೇಕು. ಅವ್ನು ತರದ್ರು ಬಡ್ಡೆ ಇದೆ, ಉಟ್ ಚೆಂಗ್ಳು ಬಡ್ಡೆ ಇದೆ, ಅವನ್ನೇ ಅನ್ಸ್ಕೊಂಡು ಕಣ್ಣೀರು ಹಾಕ್ಬಿಟ್ರೆ ಬರ್ಬಾರ್ದು ಬಂದ್ಬಿಡ್ತದೆ. ಬಾಯಿ ಮುಚ್ಕೊಂಡು ಸುಮ್ಮ ಕೂತ್ಕೋ, ಹೋಗಿ ನಾನು ನೋಡ್ಕೊ ಬರ್ತೀನಿ.
ಸರಿ, ಹೋಗ್ಬಿಟ್ಟು ಬರಾಗಿ ನೀವು.
ಅವ್ವ ಅಪ್ಪ ಅಪ್ಪ. ಅಯ್ಯೋ ನನ್ನ ಮಗನೇ, ಎಲ್ಲೋ ಇನ್ನೂ ಸತ್ತಿಲ್ವಾ? ಬೀಳ ನೀರೊಳಿಕೆ, ಬಿದ್ರು ಸರಿ ನೀನು. ಅಪ್ಪ ಅಪ್ಪ ಅಪ್ಪ, ನಾನು ಸಾಯಿಸ್ಬೇಡ ಕಣಪ್ಪ, ನಿನ್ನ ಅಮ್ಮ ನನ್ನ ಕರ್ಕಪ್ಪ ಮ್ಯಾಕೆ. ಓ ಬೇಡ ನೋಡು, ಬಡ್ಡಿ ಐತೆ ನಿನಗೆ, ಸೊರ್ರಿಯಾಗಿ ಹೊಡ್ದಾಕ್ಬಿಡ್ತೀನಿ ನಾನು. ಬೀಳ ಸಾಯಿಲ್ಲ ಬೀಳ. ಅಪ್ಪ ತಪ್ಪಾಯ್ತು ಕಣಪ್ಪ, ಅಪ್ಪ ಇನ್ನು ಯಾರ ಸುದ್ದಿಗೂ ಒಯ್ಕಿಲ್ಲ ಕಣಪ್ಪ, ನಿನ್ನ ಕಾಲು ಕಟ್ಕೊಂಡಿದ್ದೀನಿ ಕಣಪ್ಪ. ಅಪ್ಪ ಅಪ್ಪ ಕಾಪಾಡಪ್ಪ ನನ್ನ. ಅಪ್ಪ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣಪ್ಪ. ಅಪ್ಪ ಹೇಳ್ದಂಗೆ ಕೇಳ್ಕೊಂಡಿದ್ದಿ? ಎಷ್ಟೆಲ್ಲ ಬಡ್ಕೊಂಡೆ ನಾನು, ಎಷ್ಟು ಬಡ್ಕೊಂಡೆ ಹೇಳು? ಇಳಿಗೆ ಹೇಳಂಗೆ ಹೇಳಿದ್ರು ಕೇಳ್ದಾನೆ. ಅವತಾರ ಅಡಿ ಅವತಾರವ ಸಾಯಿ ಸಾಯಿ ಬಡ್ಡೆ ತಾಕದೇ ತಾಕ್ತ. ನೀರಿರೋ ಬಾವಿಗಾರೆ ಬಿದ್ದಿದ್ರೆ ಆಗೋದು ಬಡ್ಡೆದ, ನೀರಿಲ್ದ ಬಾವಿಗೆ ಬೇರೆ ತಂದೆ ಎಸ್ತವಲ್ಲ ಬಡ್ಡೆದನ್ನ. ಎಣ ಬಿದ್ದೋಗದೆ ಅನ್ಕೊಂಡು ನಿಮ್ಮ ಅವ್ವಲ್ ಬಡ್ಕೊಂಡು ಸಾಯ್ತಾ ಕೂತಾಳೆ, ಇನ್ನೂ ಸಾಯ್ದಾನೆ ಇದೆಯಾ ನೀನು? ನಿಜವಾಗ್ಲೂ ಹೇಳು ನಿನ್ನ ನಮ್ಮ ಅಪ್ಪನೆಯ ಅಂತ. ನಿಜಕ್ಕೂ ನೀನು ಇಂಥವ್ನಂತ ಗೊತ್ತಿತ್ತಿಲ್ಲ ನನಗೆ. ಓ ಬ್ಯಾಡ ನೋಡು, ಅವ್ರ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ನೀರ ಕುಡ್ದ್ಬಿಟ್ಟು ಸತ್ತರ ಸರಿ ನೀನು. ಅಪ್ಪ ಅಪ್ಪ ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣಪ್ಪ, ತಪ್ಪಾಯ್ತು ಕಣಪ್ಪ. ಇನ್ನು ಯಾವತ್ತುವೆ ನಾನು ಯಾರ ಸುದ್ದಿಗೆ ಹೋಯ್ಕಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ತೀನಿ ಕಣಪ್ಪ. ಓ ನೀನು ಕೇಳ್ಕೊಂಡ್ ಬಿದ್ದಿರೋದನ್ನ ನೋಡಿ ಸಾಕಾಗದಕ್ಕದ್ ಬಿಡಪ್ಪ.
ಮರೆಯ ಸತ್ತೋಗಿದ್ದಾನ, ಸತ್ತೋಗಿದ್ದಾನ ನನ್ನ ಮಗ? ಎಣತಿ ಹೇಳ್ತಾ ಇದ್ದದ. ಅಯ್ಯೋ ಮಗನೇ, ಅಯ್ಯೋ ಮಗನೇ.
ಅಪಾಲ ಸೇರಿಸ್ಬಿಟ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ ಅಂತ ನನ್ನ ಮಗ ಸಾಯ, ನನ್ನ ಮಗನ ಅವನು ಯಾರನ್ನ ಸಾಯಿಸ್ಬಿಡ್ತಾನೆ ನೋಡಲ್ಲಿ ಹೆಂಗ್ ಕೂತಿದ್ದಾನು.
ಓ ಲೋ, ಅಯ್ಯೋ ಮಗನೇ.
ಅವ್ವ ಮುಳುಗ್ಲ ನೀರೊಳಗೆ ಮುಳುಗುರು ಸರಿ ನೀನು. ಸಾಯಕ್ಕಿಲ್ಲ ನಾನು, ನಾನು ಸಾಯಕ್ಕಿಲ್ಲ ನಾನು. ಅವ್ವ ಅವ್ವ ಅವ್ವ, ಅಪ್ಪ ನನ್ನ ಸಾಯಿಸ್ಬಿಟ್ಟು ನಾನು ಕರ್ಕೊಂಡೋಗವ ಮನೆಗೆ, ಇನ್ನು ಯಾರ ಸುದ್ದಿಗೂ ಒಯ್ಕಿಲ್ಲ ನಾನು.
ಮರೆಯ ಎತ್ಕೊ ಮರೆಯ.
ನಿನ್ನೂ ತಳ್ತೀನಿ ಈಗ ನೀರೊಳಗೆ ನಾಟಕ ಆಡಿದ್ರೆ. ನಿನ್ನ ಮಾತು ಕಟ್ಕೊಂಡು ಕಟ್ಕೊಂಡು ಇಷ್ಟೆಲ್ಲ ಆಗಿದ್ದು. ನೀನು ಸಾಮಾನ್ಯದೊಳಗೆ ಅನ್ಕೊಬೇಡ ನೀನು, ನಿನ್ನಿಂದನೇ ಇಷ್ಟು ಎತ್ಕೊಂಡಿರೋದವನು. ನಾನು ಆಗಲೇ ಹೇಳ್ದೆ ಬಡ್ಡೆ ದಿನ ಮೊದಲೇ ಎತ್ತಾಕ್ಬಿಟ್ಟಿದ್ರೆ ಇನ್ನೊಂದು ಮದುವೆ ಖರ್ಚಾದ್ರು ದುಡ್ಡು ಉಳ್ಕೊತಿತ್ತಿಲ್ವಾ ಹೇಳು.
ಅಲ್ಲಕನ್ ಮರೆಯ, ನನ್ನ ಮಗನಿಗಿಂತ ನಿಂಗೆ ದುಡ್ಡು ಹೆಚ್ಚಾಗೋಯ್ತಾ?
ಏನೀಗ ನೀನು ಬಿದ್ದೀಯಾ ಎತ್ತಕನ ಹೇಳಿಗೆ ನೀನು ಇಬ್ರು ಇದ್ದೀರಲ್ಲಿ.
ಬಿಡ ಬಿಡ ಬಿಡ, ಹಾವು ಚೇಳೆಲ್ಲ ಇರ್ತವೆ, ಹೆದರಿಕೆ ಆಯ್ತದೆ.
ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೋ. ಅಪ್ಪ ಅಪ್ಪ ನೀನು ಹೇಳ್ದಂಗೆ ಕೇಳ್ತೀನಿ ಕಣಪ್ಪ. ಅಪ್ಪ ನಿನ್ ಕಾಲು ಕಟ್ಕೊತೀನಿ ಕಣಪ್ಪ. ಅಪ್ಪ ಎತ್ಕಪ್ಪ. ಅಪ್ಪ ಹಗ್ಗ ಇದ್ರು ಬಿಡಪ್ಪ, ಮ್ಯಾಗ ಬರ್ತೀನಿ. ಬೇಡ ಕಣಪ್ಪ, ಬೇಡ ಬೇಡ ಬೇಡ, ನೀನು ಬರೋದೇ ಬೇಡ. ನೀನೇನು ಬಂದೇನು ಮಾಡ್ಬೇಕಾಗಿತ್ತು? ಅಲ್ಲೇ ಇರು, ಅಲ್ಲೇ ಇರಲ್ಲ ಬಡ್ಡಿ ಐದ್ನೆ. ಹೊಟ್ಟೆ ಸೀತ ಕುಂತದೆ ಕಣಪ್ಪ, ವಾದರಿಂದ ಬಾಯಿಗೆ ನೀರನ್ನು ಬಿಟ್ಟಿಲ್ಲ. ನೀರು ಬೇಕಾದಷ್ಟು ನೀರವೆಲ್ಲ ಕುಡ್ಕೊ ಅಲ್ಲೇಯ. ಕುಡ್ಕಲ್ಲ ನೀರ, ನೀರಿಗೆ ಹಾಕಿಲ್ಲ, ನೀರಿಗೆ ದರ್ದ್ರ ಬಂದಿದ್ದ ನೀರಿಗೆ ನನ್ನ ಮಗ ಕಷ್ಟಪಡ್ಬಾರ್ದು ಅಂದ್ಬಿಟ್ಟು ಬಾವಿ ಒಳಗೆ ಎತ್ತಾಕಿವ್ನಿ. ಕುಡ್ಕೊ ಕುಡ್ಕೊ ನೀರ. ಏನು ಸರಿಯಾದಪ್ಪ ಬಿಡು, ಹಿಂಗೆ ಮತ್ತೆ ನೀನು ಬುದ್ಧಿ ಕಲಿಯೋದು. ಅಪ್ಪ ಅಪ್ಪ ಅವ್ವ, ನೀನಾರೇ ಹೇಳವ ಅಪ್ಪನ್ಗೆ ಮೇಗೆತ್ಕೊಳ್ಳಿ ಅಂತ ಹೇಳವ.
ಅಯ್ಯೋ ಮಗನೇ, ನೀನು ಎಷ್ಟು ಹೇಳಿದ್ರು ನಾನು ಹೇಳ್ದೆ ತಾನೇ ಗಿಳಿಗಳಂಗೆ ನಿಮ್ಮ ಅಪ್ಪ ಸರಿಯಿಲ್ಲ ಕಣಪ್ಪ, ತಲೆಗೆಡ್ಸ್ಕೊಬಿಟ್ರೆ ಉದ್ನಾಗ ಆಡ್ತಾನೆ, ಒಂದಿನ ಯಾವಾಗ ಬುದ್ಧಿ ಕಲ್ತ್ಕೊಂಡು ಹೋಲ್ಲ ಅಂತ ಆಗ್ಲಿ ನಾನು ಹೇಳಿ ನಿಮ್ಮ ನನ್ನ ಮಾತು ಎಲ್ಲಿ ಕೇಳ್ದೆ ನೀನು? ಇವತ್ತು ನೀನು ಹೇಳೋದಲ್ದೆ ನನ್ನ ಹೇಳುತ್ತಾ ಕುಂತಿದೆಯಲ್ಲ ನೀನು.
ಅಯ್ಯೋ ಹೋಗುಲ್ಲ, ಯಾರಿಗೆ ಹೇಳನೆ? ನಿಮ್ಮ ಅಪ್ಪನ ಹೇಳಿದ್ರೆ ನಿಮ್ಮ ಅಪ್ಪನು ನನ್ನ ಮಾತು ಕೇಳಕ್ಕಿಲ್ಲ. ಹೆಂಗೋ ನಿಮ್ಮ ಅಪ್ಪ ಹೆಂಗೆ ಹೇಳ್ತದಂಗೆ ಕೇಳ್ಕಪ್ಪ ತಗೆ. ನನ್ನ ಬೇರೆ ಬಾಯಿ ಒಳಗೆ ತೊಳ್ತೀನಿ ಅಂತ ಎದುರಿಸ್ತಾ ಕುಂತ ನಿಮ್ಮಪ್ಪ. ನಿಮ್ಮ ಅಪ್ಪ ಹೆಂಗೆ ಹೇಳ್ತದ ಹಂಗೆ ಕೇಳತ್ತಾಗೆ.
ಮನೆಗೆ ಯಾರೋ ನೋಡಿದ್ರೆ ಏನೋ ಕ್ಯೂಲೆ. ಈ ಬಡ್ಡೆದ ಇಲ್ಲೇ ಇರ್ಬೇಕು ಕಲೆ, ಅವನಂತೂ ಇನ್ನು ಮ್ಯಾಕೆ ಕೆಲ್ಸಕ್ಕಿಲ್ಲ.
ಅಪ್ಪ ರಾತ್ರಿ ಮನೆ ಕಳಕ್ಕೆ ಹೆಂಗಪ್ಪ ಮಾಡಣೆ?
ಏನು ತಲೆ ಕೆಡ್ಸ್ಕೊಬೇಡ, ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ, ಸರಿಯಾ?
ಏನು ವ್ಯವಸ್ಥೆ ಮಾಡಿ?
ಅಲ್ಲಿರಕ್ಕೆ ನನ್ನ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ, ಸುಮ್ಕಿರಪ್ಪ. ನೀನು ಅಲ್ಲೇ ಇರು, ಅಲ್ಲೇ ಇರು ನೀನು. ಇಲ್ಲಿ ಬಿಟ್ರು ಸರಿಯಾಕಿಲ್ಲ ನಿನ್ನ. ಇರು ಅಲ್ಲೇಯ ವಾಸವಾಗಿ ಬಾವಿ ಒಳಗೆ.
ಅಪ್ಪ ಇಲ್ಲಿ ಹೊಲ್ಸಿ ಯಾವ ಚೇಳು ಎಲ್ಲ ಬೇಕನಪ್ಪ, ನಿಂಗೆ ಗೊತ್ತಿಲ್ಲ. ಕಪ್ಪೆನಲ್ಲಿ ವಟ್ರಕಪ್ಪೆ ಎಲ್ಲ ಬೇಕನಪ್ಪ. ಅಪ್ಪ ನಂಗೆ ಎದುರುಕಾಯ್ತದೆ, ನೀನು ಕಾಲು ಕಟ್ಕೊತೀನಿ ಕಣಪ್ಪ.
ಒಳ್ಳೆ ಕಲ್ಲು ಕಲ್ಲು ಎತ್ತಾಕ್ಬಿಡ್ತೀನಿ ಮೇಲಿಂದವ. ನಾನು ಹೇಳ್ದಷ್ಟು ಕೇಳು. ಬಾವಿ ಒಳಗೆ ಅಲ್ಲೇ ಇರು, ನಿನ್ಗೆ ಅಲ್ಲೇ ಊಟ ತಂದು ಕೊಡ್ತೀನಿ.
ಮನೆ ಕಳಕ್ಕೆ
ತಲೆ ಕೆಡ್ಸ್ಕೊಬೇಡ, ಎಲ್ಲಾನು ವ್ಯವಸ್ಥೆ ಮಾಡ್ತೀನಿ, ಸರಿಲ್ಲ? ಸರಿಯಾ? ಅಲ್ಲೇ ವಾಸವಾಗಿರು.
ಅಪ್ಪ ಅಪ್ಪ ಬತ್ತೀನಿ.
ಗುಂಡು ಗುಂಡೆ ತಾಕ್ಬಿಡ್ತೀನಿ ತಲೆ ಮೇಲೆ.
ಅಯ್ಯೋ ನನ್ನ ಮಗ ಯಾಕವ ಹಿಂಗಿರ್ಬೇಕು, ಇರೋದೊಂದು ಮಗ. ಅಯ್ಯೋ ನನ್ನ ಮಗನ ಪರಿಸ್ಥಿತಿ ನೋಡಪ್ಪ.
ಏನೀಗ ಇರಕಾಯ್ತಲ್ವ, ಮಗನ್ ಬಿಟ್ಬಿಟ್ಟು ಓದಿಯಾ?
ಬೇಡ ಬೇಡ, ಹೋಯ್ಕಿಲ್ಲ ಕಣ್ಬಿಡು.
ತಿಗಾ ಮುಜ್ಕ ನಡಿ ಮನೆಗೆ. ನೋಡ್ಲಾ, ನಿನ್ಗೇನು ಬೇಕು ಎಲ್ಲ ಅಲ್ಲಿಗೆ ಬರ್ತದೆ, ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು, ಸರಿಯಾ?
ಅಪ್ಪ ಬಾಬನಿಗೆ ಇರಕ್ಕೆ ಎದುರುಕಾಯ್ತದೆ.
ಸೊಸಿಲಿನ ಕಳ್ಸೋಣ?
ಹ್ಞೂ ಕಳಿಸು.
ಅಯ್ಯೋ ಬಡ್ಡತ್ತದ್ದೇ, ಒಂದೇ ಸತಿ ಕಲ್ಲು ಎತ್ತಾಕ್ಬಿಟ್ಟು ಮುಳುಗ್ ಸಾಯಿಸ್ಬಿಡ್ತೀನಿ. ಮಟ್ಟಿಗೆ ಹೇಳ್ತಾ ನೋಡು, ಸೊಸಿಲಿನ ಕಳ್ಸೋಣಂತೆ.
ಕಣಪ್ಪ ಬೇಡ ಬೇಡ.
ನಿನ್ಗೇನು ಬೇಕು ಊಟ ತಿಂಡಿ ಇಲ್ಲಿಗೆ ಬರ್ತದೆ, ಬಿದ್ದಿರು. ಏನು ಹೊರ್ಗಡೆ ಇದ್ದೇನು ನೀನು ಗೇದಿ, ನಮಗೇನು ಸಂಪಾದನೆ ಮಾಡ್ತಂದು ಆಗ್ತಿತ್ತಿಲ್ಲ. ಇರೋದೆಲ್ಲ ಕಳಿಯೋದೇ ಆಗೋಯ್ತು ಬಡ್ಡಿ ಐನೆ. ಬಿದ್ದಿರ್ಲ, ಇಲ್ಲೇ ಬಿದ್ದಿರ್ಲ, ಎಲ್ಲೂ ಹೋಗ್ಬೇಡ.
ಏನ್ ಬೇಕಪ್ಪ ಊಟ?
ಅವ್ವ ಮತ್ತೆ ನಾಟಿ ಕೋಳಿ ಸಾನ್ವೆ ಮುದ್ದೆನು ಮಾಡ್ಕೊಂಡ್ ತಗೋಬವ್ವ.
ಆಯ್ತು ತಗೊಬತ್ತೀನಿ. ಕಂಬ್ಳಿನ ತಂದ್ಕೊಟ್ಟನು ಹೊಸ್ಕೊಂಡು ಬೆಚ್ಚು ಮನಿಕೋ, ಸರಿಯಾ?
ಅವ್ವ ಹಂಗೆ ತಲ್ಮಟೆನೂ ತಗೋಬವ್ವ.
ಅಲ್ಲಿ ಮಟ್ಟ ಇನ್ನೇನ್ ಬೇಕಪ್ಪ?
ಅಂಬ್ಲಿ ತಲ್ಮಟೆ ತಗೋಬ, ಏನಾರು ಬೇಕಾದ್ರೆ ಕೇಳ್ತೀನಿ. ಮೊದ್ಲೋಗಿ ನಾಟಿ ಕೋಳಿ ಸಾರು ಮಾಡ್ಕೊಂಡು ಹಿಟ್ಟು ಮಾಡ್ಕೊಂಡು ತಗೋಬ.
ಸರಿ ಸರಿ ತರ್ತೀನಿ, ಆಯ್ತು. ಹುಷಾರು ಕಣಪ್ಪ.
ಓಹೋ, ಏನು ಮಗ ದೇಶ ಕಾಯಕ್ಕೆ ಹೋಗೋನೆ, ಏನು ಹುಷಾರು ಮಾಡ್ತಾಳು ಹುಷಾರ. ನಡಿ ನಡಿ ಮನೆಗೆ.
ಅಡುಗೆ ಮಾಡ್ಕೊಂಡ್ ತಗೊಬತ್ತೀನಿ, ಯತ್ನೆ ಮಾಡ್ಬೇಡ, ಸುಮ್ಕಿರು, ಚೆನ್ನಾಗಿರು.
ಹ್ಞೂ ಸರಿ ಕಣವ್ವ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.